ಇದೆಲ್ಲಿಂದ ಬಂತು? ಕೊಂಚ ಅವಕ್ಕಾದವನಂತೆ ಕೇಳಿದ ಶಿಶಿರ್ಚಂದ್ರ. ಎದುರಿಗೆ ನಿಂತ ಪ್ರಶಾಂತಿನಿಯ ತುಟಿಯಲ್ಲಿ ಚಿಕ್ಕ ನಗೆ. ಶಿಶಿರ ಅವಕ್ಕಾಗಿದ್ದು ಅಮ್ಮನ ಕಣ್ಣುಗಳಿಗಿದ್ದ ಕನ್ನಡಕ ನೋಡಿ. ಅಮ್ಮ ಯಾವತ್ತೂ ಕನ್ನಡಕ ಹಾಕಿಕೊಂಡದ್ದನ್ನ ಅವನು ನೋಡಿರಲಿಲ್ಲ. ತುಂಬಾ ಚಿಕ್ಕವನಿದ್ದಾಗ ಫಾದರ್ ದೈವ ಸಹಾಯಂನ ಕೈ ಹಿಡಿದು ಅದೊಮ್ಮೆ ಟ್ಯಾನರಿ ರೋಡ್ನ ಫುಟ್ಪಾತಿನ ಮೇಲೆ ನಡೆದು ಬರ್ತಾ ಇದ್ದ. ಅನತಿ ದೂರದಲ್ಲೇ ಒಂದು ಆಟೋದಿಂದ ಇಳಿದ ಪ್ರಶಾಂತಿನಿ ಕಾಣಿಸಿದ್ದಳು. ಆಕೆ ಕುಡಿದಿದ್ದಳು. ಆಗಷ್ಟೇ ಎಲ್ಲಿಂದಲೋ ಎದ್ದು ಬಂದಿದ್ದಳು. ಸೆರಗು ಸೀರೆ ಅಸ್ತವ್ಯಸ್ತ. ಅವತ್ತು ಅಮ್ಮ ಕೂಲಿಂಗ್ ಗ್ಲಾಸ್ ಹಾಕಿಕೊಂಡಿದ್ದಳು. ಎಷ್ಟು ಅಸಹ್ಯವಾಗಿತ್ತು ತನಗೆ. ಆದರೆ ಇವತ್ತು ಕನ್ನಡಕ ಹಾಕೊಂಡಿದ್ದಾಳೆ. ತೆಳ್ಳನೆಯ ಬಂಗಾರು ಬಣ್ಣದ ಫ್ರೇಮು, ಅಮ್ಮನ ನೀಳ ನಾಸಿಕದ ಮೇಲೆ ಮಟ್ಟಸವಾಗಿ ಕುಳಿತ ಕನ್ನಡಕ, ದೊಡ್ಡ ಜಡೆಯ ದಟ್ಟ ತಲೆಗೂದಲಲ್ಲಿ ಅಲ್ಲಲ್ಲಿ ಒಡಮೂಡಿದ ಬೆಳ್ಳಿ ಕೂದಲು, ಕತ್ತಿನ ಮೃದುವಾದ ನುಣುಪು ಚರ್ಮ, ಕನ್ನಡಕದ ಹಿಂದೆ ಸಣ್ಣ ಮಂದಹಾಸ ಧರಿಸಿದ ದೊಡ್ಡ ಕಣ್ಣು, ಮುಖದ ಕವಳಿಕೆಗಳಲ್ಲಿ ಯಾವುದೋ ಅವ್ಯಕ್ತ ಸಂಕೋಚ, ಮಗ ಏನನ್ನುತ್ತಾನೋ ಹೇಗೆ ಪ್ರತಿಕ್ರಿಯಿಸುತ್ತಾನೋ ಎಂಬ ಚಿಕ್ಕ ಕಳವಳ. ಬದುಕಿನಲ್ಲಿ ಉಳಿದೆಲ್ಲ ಹೆಣ್ಣು ಮಕ್ಕಳಿಗಿಂತ ಹೆಚ್ಚಿನದೆಲ್ಲವನ್ನೂ ಅಮ್ಮ ಅನುಭವಿಸಿದ್ದಾಳೆ. ಆಕೆ ನೋಡಿದಷ್ಟು ಕತ್ತಲು ಕಣ್ಣೀರು ಗರತಿಯರು ಖಂಡಿತ ನೋಡಿರಲಾರರು. ಆದರೆ ಅಷ್ಟೆಲ್ಲ ನೋಡಿಯೂ ಹಾಗೆಲ್ಲ ಬದುಕಿಯೂ ಅಮ್ಮನ ಮುಖದಲ್ಲಿ ಆ ಹೀನ ಕಳೆ ಬಂದಿಲ್ಲ. ಅಮ್ಮ ಎಷ್ಟೊಂದು ಸೌಮ್ಯ, ಆಕೆ ಎಷ್ಟೊಂದು ಚೆಲುವೆ ಅಲ್ವೇ ಅಂದುಕೊಂಡ. ತನಗೆ ಅದೆಲ್ಲವೂ ಬಂದಿದೆ, ಕಣ್ಣು ಮಾತ್ರ ಅಮ್ಮನದಲ್ಲ. ತನ್ನ ಕಣ್ಣು ಅಮ್ಮನ ಕಣ್ಣುಗಳಿಗಿಂತಲೂ ಮೃದು, ಸಾಫ್ಟ್ ಐಸ್. ಅಂದಹಾಗೆ ಅಮ್ಮನಿಗೆ ಕನ್ನಡಕ ಯಾವತ್ತಿನಿಂದ ಬಂತು? ಬಂದು ತುಂಬ ದಿನಾನೇ ಆದ್ವು. ಕನ್ನಡಕ ತಂದ್ಕೊಂಡಿದ್ ಮಾತ್ರ ನಿನ್ನೆ ಸಾಯಂಕಾಲ. ನಾಳೆಯಿಂದ ಹೊರಗಡೆಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿನ್ನ ಪರ್ಮಿಷನ್ ಕೇಳ್ತಿದ್ದೀನಾ ಗೊತ್ತಿಲ್ಲ. ನಿಂಗೆ ಇನ್ವಿಟೇಷನ್ ಮಾತ್ರ ಖಂಡಿತ ಕೊಡ್ತಿದ್ದೀನಿ. ತಪ್ಪದೆ ಬಾ ಶಿಶಿರ, ಬರದೆ ಹೋದ್ರೆ ನೊಂದ್ಕೊಳ್ತೀನಿ. ಗೋಮತಿನೂ ನಿನಗೋಸ್ಕರ ಕಾಯ್ತಿರ್ತಾಳೆ. You are invited ಅಂದವಳೆ ಶಿಶಿರನ ಕೈಗೆ ಚಿಕ್ಕದೊಂದು ಕವರ್ ಕೊಟ್ಟಳು. ಅದರ ಬಣ್ಣವೇ ಯಾಕೋ ಶಿಶಿರನಿಗೆ ಇಷ್ಟವಾಗಿ ಹೋಯಿತು. ಮಾಸಿದ ದಂತದ ಬಣ್ಣದ ಕವರು, ಅದರ ಮೇಲೆ ದಟ್ಟ ಮರೂನ್ ಬಣ್ಣದ ಅಕ್ಷರ ಹೂವಾಡಗಿತ್ತಿ ಅಂತ ಮಾತ್ರ ಬರೆದಿತ್ತು. ಶಿಶಿರ್ ಕುತೂಹಲ ತಡೆಯಲಾಗದೆ ಕವರು ಬಿಡಿಸಿ ನೋಡ್ದ. ಪ್ರಿಯರೇ, ನಿಮಗೂ ದೇವರಿಗೂ ನಿಮ್ಮ ಪ್ರಿಯರಿಗೂ ಒಂದೇ ಕೈಯಲ್ಲಿ ಹೂವು ಕಟ್ಟಿ ಇರಿಸಿದ್ದೇನೆ. ಅಂಗಡಿಯ ಹೆಸರು ಹೂವಾಡಗಿತ್ತಿ. ಲಾಲ್ಬಾಗ್ನಿಂದ ಕೊಂಚ ದೂರ ಡಬಲ್ ರೋಡ್ನ ಇಳಿಜಾರಿನಲ್ಲಿ ಟ್ರಾಫಿಕ್ ಸಿಗ್ನಲ್ ಪಕ್ಕದಲ್ಲೇ ಅಂಗಡಿ ಇದೆ. ಎರಡು ನಿಮಿಷದ ಮಟ್ಟಿಗೆ ಬಂದು ಹೋಗಿ, ಬೊಗಸೆ ತುಂಬ ಹೂ ಕೊಡುತ್ತೇನೆ. ಇಂತಿ ನಾನು ಪ್ರಶಾಂತಿನಿ.
ಹಾಗಂತ ಬರೆದು ಕಾರ್ಡ್ ಪ್ರಿಂಟ್ ಮಾಡಿಸಿದ್ದಳು ಅಮ್ಮ. ಇದು ಅವಳೇ ಬರೆದದ್ದ? ಅಮ್ಮ ಎಷ್ಟು ಚೆಂದಗೆ ಬರೆಯುತ್ತಾಳೆ. ಬೊಕ್ಕೆ ಮಾರುವ ಅಂಗಡಿಗೆ ಹೂವಡಗಿತ್ತಿ ಅಂತ ಹೆಸರು ಹುಡುಕಿ ಇಟ್ಟಿರೋದೇ ಆಕೆಯ ಅಭಿರುಚಿಗೆ ಸಾಕ್ಷಿ. ಯಾರು ಕೊಟ್ಟ ಐಡಿಯಾ ಇದು? ಇದ್ದಕ್ಕಿದ್ದಂತೆ ಅಮ್ಮ ಹೂವು ಮಾರಲು ನಿಶ್ಚಯಿಸಿದ್ದೇಕೆ? ಎಲ್ಲಿಂದ ತಂದು ಹಾಕಿದಳು ಬಂಡವಾಳ? ಡಬಲ್ ರೋಡ್ನ ಇಳಿಜಾರು ಅಂದ್ರೆ ಸುಮ್ಮನೆ ಮಾತಲ್ಲ. ಅಲ್ಲಿ ಜಾಗ ಕೊಟ್ಟವರಾದ್ರೂ ಯಾರು? ಎಷ್ಟು ಹೊತ್ತಿನಿಂದ ಎಷ್ಟು ಹೊತ್ತಿನ ತನಕ ಕುಳಿತು ವ್ಯಾಪಾರ ಮಾಡ್ತಾಳೆ ಅಮ್ಮ? ಅಮ್ಮನಿಗೆ ಅದೆಲ್ಲ ಬರುತ್ತಾ? ಶಿಶಿರನಲ್ಲಿ ಒಮ್ಮೆಲೆ ಹುಟ್ಟಿ ನಿಂತವು ಪ್ರಶ್ನೆಗಳು. ಅಮ್ಮ ಯಾವುದಕ್ಕೂ ಉತ್ತರಿಸಲಿಲ್ಲ. ನೀನೇ ಬಂದು ನೋಡು, ನನಗೆ ತಿಳಿದ ಹಾಗೆ ಮಾಡಿದ್ದೀನಿ. ಉದ್ಘಾಟನೆ ಮಾಡ್ತಿರೋದು ಶರ್ಮಿಳಾ ಅಂತ ನಿನಗೂ ಪರಿಚಯ ಇರಬಹುದು. ಶ್ರಾವಣಿಯ ತಂದೆ ಜೊತೆಯಲ್ಲಿ ಇದ್ದಾಕೆ. ಶ್ರಾವಣಿನೂ ಬರ್ತಾಳೆ, ನೀನು ಬಂದ್ರೆ ನಿನಗೂ ಹೂ ಕೊಡ್ತೀನಿ ಅಂತ ಹೇಳ್ದವಳೆ ಹೊಸ ಕನ್ನಡಕ ಹಣೆಯ ಕೆಳಗೆ ಮತ್ತೊಮ್ಮೆ ಕುದುರಿ ಕೂಡಿಸಿಕೊಂಡು ಹೊರಟೆ ಹೋದಳು. ಶಿಶಿರನಿಗೆ ಹೇಗೆ ರಿಯಾಕ್ಟ್ ಮಾಡಬೇಕೋ ಗೊತ್ತಾಗಲಿಲ್ಲ. ಒಂದು ಜನನಿಬಿಡ ರಸ್ತೆಯ ಫುಟ್ಪಾತಿನ ಮೇಲೆ, ಅದರಲ್ಲೂ ಪವರ್ ಟವರ್ಸ್ ಕಚೇರಿ ಇರುವ ಬೀದಿಯಲ್ಲಿ ತನ್ನ ಅಮ್ಮ ಕುಳಿತು ದಿನವಿಡೀ ಹೂವು ಮಾರ್ತಾಳ? ಮಾರಬೇಕಾ? ಹಿಂದೊಮ್ಮೆ ತಾನೇ ಹೇಳಿದ್ದು ನೆನಪಾಯಿತು. ನಾವು ಶ್ರೀಮಂತರಲ್ಲದೆ ಇರಬಹುದು, ಆದರೆ ಮತ್ಯಾರ್ದೋ ದುಡ್ಡು ತಂದು ಕೊಂಡು ಶ್ರೀಮಂತರಾಗೋದು ಖಂಡಿತ ಬೇಡ. ಮೂರು ಜನ ಬಡವರು ಸೇರ್ಕೊಂಡು ದಿನವಿಡೀ ದುಡಿದು ಈ ಮನೆಗೆ ಒಂದಿಷ್ಟು ಸಂತೋಷ ತಂದುಕೊಂಡ್ರೆ ಸಾಕು. ಅಮ್ಮ ಸಂತೋಷ ಇದ್ದಳು, ಬೇಡವೆನ್ನಲು ಮನಸ್ಸಾಗಲಿಲ್ಲ. ಪ್ರಶಾಂತಿನಿ ಅಂತಹದ್ದೊಂದು ಕನಸು ಗರ್ಭಿಸಿಕೊಂಡ ಕ್ಷಣದಿಂದಲೇ ಅದರ ಸಾಕಾರಕ್ಕಾಗಿ ದುಡಿಯಲು ಪ್ರಾರಂಭಿಸಿಬಿಟ್ಟಿದ್ದಳು. ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಬೊಕ್ಕೆ ಮಾರುವ ಅಂಗಡಿಗಳಿವೆ, ಅವರು ಎಲ್ಲೆಲ್ಲಿಂದ ಹೂ ತರ್ತಾರೆ, ಯಾವ್ಯಾವ ಹೂವು ಬೇಗ ಬಾಡೋದ್ಯಾವುದು, ಯಾವ ಸಮಾರಂಭಕ್ಕೆ ಎಂತಹ ಬೊಕ್ಕೆ, ಹೂವು ಬಾಡದೆ ಇರಲಿಕ್ಕೆ ಏನು ಮಾಡಬೇಕು ಎಲ್ಲ ವಿಚಾರಿಸಿಕೊಂಡು ಬಂದಿದ್ದಳು. ಕೊನೆಯಲ್ಲೊಂದು ಪ್ರಶ್ನೆಗೆ ಉತ್ತರ ಸಿಗದೆ ಅವಳಲ್ಲಿ ಉಳಿದಿತ್ತು. ಅಂಗಡಿ ಇಡೋದಾದ್ರೂ ಎಲ್ಲಿ? ಎಲ್ಲೋ ಊರ ಮೂಲೆಯಲ್ಲಿ ಇಟ್ಟರೆ ಉಪಯೋಗವಿಲ್ಲ, ಊರ ಮಧ್ಯೆ ಇಡಲಿಕ್ಕೆ ಜಾಗ ಸಿಗೋದಿಲ್ಲ. ಅಕಸ್ಮಾತ್ ಸಿಕ್ಕರೂ ಅಂತಹ ದುಬಾರಿ ಬಾಡಿಗೆ ತಾನು ಕೊಡಲಾರಳು. ಅಡ್ವಾನ್ಸ್ಗೆ ಹಣ ಹೊಂಚೋದು ಎಲ್ಲಿಂದ? ಶ್ರಾವಣಿಯನ್ನ ಕೇಳಿದ್ರೆ ಆ ತಕ್ಷಣ ಕೊಟ್ಟು ಬಿಡ್ತಾಳೆ. ಆದರೆ ಶಿಶಿರನಿಗೆ ಗೊತ್ತಾದ್ರೆ ಅವತ್ತೇ ತನ್ನ ಅವನ ಸಂಬಂಧ ಮುರಿದು ಹೋಗುತ್ತೆ. ಚಿರಂತ್ನನ್ನ ಈ ವಿಷಯದಲ್ಲಿ ಸಹಾಯ ಕೇಳಬಹುದಾಗಿತ್ತು. ಆದರೆ ಯಾಕೋ ಪ್ರಶಾಂತಿನಿಗೆ ಮನಸ್ಸಾಗಲಿಲ್ಲ. ಆಗ ತೋಚಿದ್ದೇ ಆತನ ಹೆಸರು. ಆತ ವಿಶ್ವಂ. ಈಗ ಎಲ್ಲಿದ್ದಾನೆ ಅಂತ ಪತ್ತೆ ಮಾಡ್ಕೊಂಡ್ಲು. ಅಲ್ಲೇ ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ಇದ್ದಾನೆ. ಒಳ್ಳೆಯ ಹೆಸರಿರುವ ಇನ್ಸ್ಪೆಕ್ಟರು. ಶಿಶಿರನನ್ನ ಜೈಲಿಗೆ ಕಳಿಸುವ ಕಟ್ಟ ಕಡೆಯ ನಿಮಿಷದಲ್ಲೂ, ನಿಜ ಹೇಳು ಶಿಶಿರ, ಈ ಕೊಲೆ ನೀನು ಮಾಡಿದ್ದಲ್ಲ, ನಿಜ ಹೇಳು, ಇದನ್ ಯಾರು ಮಾಡಿದ್ದು?
ಅಂತ ತುಂಬಾ ಕಳಕಳಿಯಿಂದ ಕೇಳಿದ್ದ. ಅದೇ ವಿಶ್ವಂ ಹಿಂದೊಮ್ಮೆ ತಾನು ಲಕ್ಷ್ಮೀದೇವಮ್ಮನ ಮನೆಯಲ್ಲಿ ಇದ್ದಾಗ ಆ ಮನೆಯ ಮೇಲೆ ದಾಳಿ ಮಾಡಿದ್ದ. ಆಗಿನ್ನು ಚಿಕ್ಕ ವಯಸ್ಸಿನ ಸಬ್ ಇನ್ಸ್ಪೆಕ್ಟರ್. ಕೆಳಮಹಡಿಯಲ್ಲಿ ಮಲಗಿದ್ದ ಹುಡುಗಿಯರು, ಗಿರಾಕಿಗಳು ಎಲ್ಲರನ್ನೂ ಹೆಡಮುರಿಗೆ ಕಟ್ಟಿ ವ್ಯಾನಿಗೆ ನೂಕಿ ಮೇಲ್ಮಹಡಿಗೆ ಹತ್ತಿ ಬಂದಿದ್ದ. ಯಾಕೋ ಅವತ್ತು ಪ್ರಶಾಂತಿನಿ ಲಕ್ಷ್ಮೀದೇವಮ್ಮನ ಮನೆಯ ಕತ್ತಲ ಕಿಟಕಿಗೆ ಆನಿಕೊಂಡು ಒಬ್ಬಳೇ ಕುಳಿತಿದ್ದಳು. ಎಂಥದೋ ಖಿನ್ನ ಭಾವ. ಹೊರಗೆ ಸಣ್ಣ ಮಳೆ. ಕಿಟಕಿಯ ಆಚೆಗಿನ ಕತ್ತಲನ್ನೇ ದಿಟ್ಟಿಸುತ್ತಾ ಸಣ್ಣ ದನಿಯಲ್ಲಿ ಹಾಡಿಕೊಳ್ಳುತ್ತಿದ್ದಳು. ವಿಶ್ವಂ ಹಾಡು ಮುಗಿಯುವ ತನಕ ಬೂಟು ಕಟಕಟಿಸದೆ ಮಹಡಿಯ ಮೆಟ್ಟಿಲ ಮೇಲೆ ನಿಂತು ಕೇಳಿಸಿಕೊಂಡಿದ್ದ. ಒಂದೇ ಒಂದು ಒರಟು ಮಾತು ಆಡಲಿಲ್ಲ. ತಾನು ವೇಶ್ಯೆ ಎಂಬುದು ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ನಿಮ್ಮಂಥವ್ರಿಗೂ ನೆಮ್ಮದಿಯಾಗಿ ಗೌರವವಾಗಿ ದುಡ್ಕೊಂಡಿರೋಕೆ ಮನಸ್ಸಾಗಲ್ವಾ ಅಂದವನೇ ಸರಸರನೆ ಮೆಟ್ಟಿಲಿಳಿದು ಹೋಗಿದ್ದ. ಅಂತಹ ಪೊಲೀಸ್ ಅಧಿಕಾರಿಯನ್ನ ಆ ತನಕ ನೋಡಿರಲಿಲ್ಲ. ಈಗ ಮತ್ತೆ ನೋಡಲು ಹೊರಟಿದ್ದಳು. ವಿಲ್ಸನ್ ಗಾರ್ಡನ್ ಠಾಣೆಯ ಆವರಣದ ಒಳಕ್ಕೆ ಕಾಲಿಡುತ್ತಾ ಇದ್ದಂತೆಯೇ ಹಳೆ ಜಮೇದಾರನೊಬ್ಬ ಅವಳನ್ನ ಗುರುತಿಸಿದ್ದ. ಮೆಟ್ಟಿಲ ಮೇಲೆ ನಿಂತುಕೊಂಡು, ಏನೇ ಇಲ್ಲಿ ಬಂದಿದ್ಯಾ? ಇಷ್ಟು ದಿನ ಕಾಣಿಸ್ತಿರ್ಲಿಲ್ವಾ? ಎಲ್ಲಿಗೋಗಿದ್ದೆ ಅಂತ ಅಸಹ್ಯದ ದನಿಯಲ್ಲಿ ಕೇಳಿದ್ದ. ಪ್ರಶಾಂತಿನಿ ನೊಂದುಕೊಳ್ಳಲಿಲ್ಲ. ಅಷ್ಟು ಬೇಗ ಅಷ್ಟು ಬೇಗ ಸಮಾಜ ತನ್ನ ಹಳೆಯ ಮಚ್ಚೆಯನ್ನ ಮರೆಯಲಾರದು. ಅದಕ್ಕೆ ಇನ್ನಷ್ಟು ಸಮಯ ಕೊಡಬೇಕು. ಸೆರಗು ಸರಿ ಮಾಡಿಕೊಂಡವಳೆ, ವಿಶ್ವಂ ಇನ್ಸ್ಪೆಕ್ಟರ್ನ ನೋಡ್ಬೇಕು, ನಾನು ಬಂದಿದ್ದೀನಿ ಅಂತ ಹೇಳು, ಅವ್ರು ಒಪ್ಪಿಗೆ ಕೊಟ್ರೆ ಒಳಗಡೆ ಬರ್ತೀನಿ ಅಂತ ಹೇಳು ಅಂದವಳೆ ಮೆಟ್ಟಿಲ ಬಳಿ ಇದ್ದ ಮರದ ನೆರಳಲ್ಲಿ ಸುಮ್ಮನೆ ನಿಂತಳು. ವಿಶ್ವಂನ ಚೇಂಬರ್ಗೆ ಕಾಲೆಳೆಯುತ್ತಾ ಹೋದ ಜಮೇದಾರ ಮರುಕ್ಷಣದಲ್ಲೇ ಹಿಂತಿರುಗಿದ್ದ. ಅವನು ಏನನ್ನೋ ಹೇಳುವಷ್ಟರಲ್ಲಿ ಅವನ ಹಿಂದೆಯೇ ಎದ್ದು ಬಂದಿದ್ದ ವಿಶ್ವಂ. ಬನ್ನಿಮ್ಮ, ಬನ್ನಿ ಬನ್ನಿ, ಎಷ್ಟು ದಿನಗಳಾಗ ಹೋದ್ವು ನಿಮ್ಮನ್ನ ನೋಡಿ. ಚೆನ್ನಾಗಿದ್ದೀರಾ? ಶಿಶಿರ್ ಚೆನ್ನಾಗಿದ್ದಾನಾ? ಒಳಗೆ ಬನ್ನಿ, ತುಂಬಾ ಸಂತೋಷವಾಯ್ತು ನೀವು ಬಂದಿದ್ದು ಅಂದವನೇ ಅಚ್ಚರಿಗೊಂಡು ನಿಂತಿದ್ದ ಜಮೇದಾರನಿಗೆ ಎರಡು ಕಾಫಿ ತರಲು ಹೇಳಿ ಪ್ರಶಾಂತಿನಿಯನ್ನ ತನ್ನ ಚೇಂಬರ್ನೊಳಕ್ಕೆ ಕರೆದೊಯ್ದ. ಆತನ ಮಾತಿನಲ್ಲಿ ಒಂದು ಅಕ್ಕರೆ ಇತ್ತು, ಗೌರವವಿತ್ತು. ಶಿಶಿರ್ ಚಂದ್ರ ಹೇಗಿದ್ದಾನೆ ಅಂತ ಕೇಳ್ಕೊಂಡ. ಕಾಲಿಗಂಜ್ನ ಸೊಸೆಯ ಆಸ್ತಿಯನ್ನ ಶಿಶಿರ್ ಧಿಕ್ಕರಿಸಿದ ವಿಷಯ ವಿಶ್ವಂಗೆ ಗೊತ್ತಿತ್ತು. ಅದರ ಬಗ್ಗೆ ಆತನಲ್ಲೊಂದು ಮೆಚ್ಚುಗೆ ಇತ್ತು. ಯಾರೋ ಮಾಡಿದ ಕೊಲೆಯನ್ನ ಶಿಶಿರ್ ಯಾಕೆ ಹೆಗಲ ಮೇಲೆ ಹೊತ್ತುಕೊಂಡು ಜೈಲಿಗೆ ಹೋಗಬೇಕಿತ್ತು ಎಂಬ ಪ್ರಶ್ನೆಗೆ ಮಾತ್ರ ಆತನಿಗೆ ಉತ್ತರ ಸಿಕ್ಕಿರಲಿಲ್ಲ. ಪ್ರಶಾಂತಿನಿ ಆ ಪ್ರಶ್ನೆಗೆ ಉತ್ತರ ದೊರಕಿಸಿಕೊಡುವ ಪ್ರಯತ್ನವನ್ನೂ ಮಾಡಲಿಲ್ಲ. ಹೂವಿನ ಅಂಗಡಿ ಮಾಡಬೇಕು ಅಂತಿದ್ದೀನಿ. ನನಗೆ ದೊಡ್ಡ ಬಾಡಿಗೆ ಕೊಡೋ ಚೈತನ್ಯ ಇಲ್ಲ. ನಿಮಗೆ ಗೊತ್ತಿರೋರು ಯಾರಿಗಾದ್ರೂ ಹೇಳಿ ಒಂದು ಅಂಗಡಿಯ ಮೆಟ್ಟಿಲ ಮೇಲೆ ಹೂವಿನ ಬುಟ್ಟಿ ಇಟ್ಕೊಳ್ಳೋಕೆ ಜಾಗ ಕೊಡಿಸ್ತೀರಾ? ನಿಮಗೆ ಕೆಟ್ಟ ಹೆಸರು ತರೋ ಕೆಲಸ ಮಾಡಲ್ಲ ನಾನು.
ಅಂದಳು. ವಿಶ್ವಂ ಮಾತೇ ಇಲ್ಲದವನಂತೆ ಕೊಂಚ ಹೊತ್ತು ಕುಳಿತುಬಿಟ್ಟ. ಅವನಿಗೆ ಅದೊಂದು ಕಷ್ಟದ ಕೆಲಸವೂ ಅಲ್ಲವೇ ಅಲ್ಲ. ಡಬಲ್ ರೋಡಿನ ಉದ್ದಕ್ಕೂ ಅಂಗಡಿಗಳಿವೆ, ದೊಡ್ಡ ದೊಡ್ಡ ಫರ್ಮ್ಗಳೇ ಇವೆ, ಮಲ್ಟಿನ್ಯಾಷನಲ್ ಕಂಪನಿಗಳ ಕಚೇರಿಗಳಿವೆ. ತಾನು ಹೇಳಿದರೆ ಯಾವ ಕಟ್ಟಡದ ಮೆಟ್ಟಿಲ ಮೇಲೆ ಈಕೆ ಹೂವಿನ ಬುಟ್ಟಿ ಇಟ್ಟುಕೊಂಡರೂ ಅವರು ಬೇಡವೆನ್ನಲಾರರು. ಆದರೆ ಮೆಟ್ಟಿಲ ಮೇಲೆ ಇಟ್ಕೊಂಡು ಮಾರೋದು ಬೇಡ, ಒಂದು ಚಿಕ್ಕ ಅಂಗಡಿನೇ ಕೊಡಿಸ್ತೀನಿ. ಅಡ್ವಾನ್ಸು ಬೇಡ, ನಿಮ್ಮ ಕೈಲಾದಷ್ಟು ಬಾಡಿಗೆ ಕೊಡಿ. ನನ್ನ ಸ್ನೇಹಿತರದ್ದೇ ಇದೆ. ನೀವು ದುಡಿಬೇಕು, ಸಾವಿರಾರು ಜನಕ್ಕೆ ಆದರ್ಶ ಆಗಬೇಕು. ಇದೆಲ್ಲ ಮಾಡ್ತಿರೋದಕ್ಕೆ ಪ್ರತಿಯಾಗಿ ನಾನು ಒಂದೇ ಒಂದು ಕೇಳ್ತೀನಿ, ನೀವು ಇಲ್ಲ ಅನ್ನಬಾರ್ದು. ಮಾತು ನಿಲ್ಲಿಸಿದ ವಿಶ್ವಂ. ಏನು? ಪ್ರಶಾಂತಿನಿಯ ದನಿಯಲ್ಲಿ ಅಳುಕಿತ್ತು. ನಿನ್ನೆ ರಾತ್ರಿ ನಾನು ರೈಡ್ ಮಾಡಿದ ಮನೆಯೊಂದರಲ್ಲಿ ಎಸ್ ಎಸ್ ಎಲ್ ಸಿ ಓದಿರೋ ಚಿಕ್ಕ ವಯಸ್ಸಿನ ಹುಡುಗಿಯೊಬ್ಬಳು ಸಿಕ್ಕಿಬಿದ್ದಿದ್ದಾಳೆ. ಯಾರೋ ಮಾರಿ ಹೋದ ಹುಡುಗಿ. ಕೇಸ್ ಹಾಕಿ ಜೈಲಿಗೆ ಕಳ್ಸೋಕೆ ನನಗೆ ಮನಸ್ಸಾಗ್ಲಿಲ್ಲ. ಅವಳಿಗೂ ಆ ವೃತ್ತಿ ಬೇಡ ಅನ್ಸಿದೆ. ಅವಳಿಗೊಂದು ಕೆಲಸ ಕೊಡಿ, ಎರಡು ಹೊತ್ತಿನ ಊಟಕ್ಕೆ ಆಗೋವಂಥದ್ದು. ವಿಶ್ವಂ ಮಾತು ಮುಂದಿಟ್ಟ. ಡೇಲಿಯಾ, ಅದು ಪ್ರಶಾಂತಿನಿಯೇ ಆ ಹುಡುಗಿಗೆ ಇಟ್ಟ ಹೆಸರು. ಅವತ್ತೇ ಕರೆದೊಯ್ದು ವಿಶ್ವಂ ಅಂಗಡಿ ತೋರಿಸ್ದ. ನಾನಾ ತೋಟಗಳನ್ನ ತಿರುಗಿದ ಪ್ರಶಾಂತಿನಿ ರಜನಿಗಂಧ, gladiolus, star daisy, lily, gerbera, carnation, golden flower, bird of paradise, ಹೀಗೆ ಹೀಗೆ ಎಲ್ಲ ಜಾತಿಯ ಹೂಗಳನ್ನು ತಂದಿಟ್ಟಳು. ಹೊಸ ಹುಡುಗಿ ಡೇಲಿಯಾಗೆ ಚಂದದ ಬಟ್ಟೆ ಕೊಡಿಸಿದ್ಲು. ಬನಶಂಕರಿಯ ಹುಡುಗನೊಬ್ಬನನ್ನ ಕರೆತಂದು ಹೂವಾಡಗಿತ್ತಿ ಅಂತ ಬೋರ್ಡ್ ಬರೆಸಿ ಹಾಕಿದಳು. ಎಲ್ಲ ಮುಗಿದ ಮೇಲೆ ಅವತ್ತು ಸಂಜೆ ಕೈಯಲ್ಲಿ ಕಾರ್ಡ್ ಹಿಡಿದು ಪವರ್ ಟವರ್ಸ್ನ ಬೃಹತ್ ಕಟ್ಟಡದ ಒಳಕ್ಕೆ ಅಳುಕುತ್ತಲೇ ಕಾಲಿಟ್ಟಳು. ಮಮ್ಮಿ ಎಂಬ ಉದ್ಗಾರದೊಂದಿಗೆ ಚೇಂಬರ್ನಿಂದ ಪುಟಿದು ಎದ್ದು ಬಂದಳು ಶ್ರಾವಣಿ. ಪ್ರಶಾಂತಿನಿಯ ಕಣ್ಣಲ್ಲಿ ಸಂತೋಷದ ನೀರು. ಹೂವಾಡಗಿತ್ತಿಯ ಉದ್ಘಾಟನೆಗೆ ಇನ್ನು ಹನ್ನೆರಡೇ ಗಂಟೆ ಬಾಕಿ. ಸನ್ನಿವೇಶ ಬದಲಾಗ್ತಾ ಇದೆ. ದೇವರಿಗೂ ನಿಮಗೂ ನಿಮ್ಮ ಪ್ರಿಯರಿಗೂ ಅದೇ ಕೈಯಲ್ಲಿ ಹೂವು ಕಟ್ಟಿ ಇರಿಸಿದ್ದೇನೆ. ಅಂಗಡಿಯ ಹೆಸರು ಹೂವಾಡಗಿತ್ತಿ. ಇನ್ವಿಟೇಷನ್ ಕಾರ್ಡಿನ ಮೇಲಿದ್ದ ಅಕ್ಷರಗಳನ್ನ ಇನ್ನು ಮುಂದಕ್ಕೆ ಓದಲು ಆಗುವುದಿಲ್ಲ ಎಂಬಂತೆ ಶ್ರಾವಣಿಯ ಕಣ್ಣು ತುಂಬಿ ಬಂದು ಬಿಟ್ಟವು. ವಿಶಾಲವಾದ ತನ್ನ ಚೇಂಬರನ್ನು, ಅದರ ಎಲಿಗೆಂಟ್ ಅಸ್ತಿತ್ವವನ್ನು, ಅಪ್ಪ ಜಗನ್ಮೋಹನ್ ರಾವ್ನ ದೊಡ್ಡ ಭಾವಚಿತ್ರವನ್ನು ನಿಬ್ಬೆರಗಾದವಳಂತೆ ನೋಡುತ್ತಾ ನಿಂತ ಪ್ರಶಾಂತಿನಿಯನ್ನ ಅಕ್ಕರೆಯಿಂದ ಅವಚಿಕೊಂಡವಳೆ ಶ್ರಾವಣಿ ಸಂತೋಷ ತಾಳಲಾಗದೆ ಬಿಕ್ಕತೊಡಗಿದಳು.
ಮಮ್ಮಿ, ದೇವರಿದಾನೋ ಇಲ್ವೋ ಗೊತ್ತಿಲ್ಲ, ಆದರೆ ನಾನಿದ್ದೀನಿ. ಹೂವು ಮುಡಿಯುತ್ತೇನೆ. ನನಗೆ ಪ್ರಿಯವಾದವರಿದ್ದಾರೆ, ಅವರಿಗೆ ನೀವು ಕಟ್ಟಿದ ಹೂವು ಒಯ್ದು ಅರ್ಪಿಸುತ್ತೇನೆ. ಇದಕ್ಕಿಂತ ಸೊಗಸಾದದ್ದನ್ನ ಯಾರು ಯಾರಿಗೆ ಕೊಡಲು ಸಾಧ್ಯ ಮಮ್ಮಿ? I am excited. ಹೂವಾಡಗಿತ್ತಿ ಅನ್ನೋ ಹೆಸರೇ ಅದ್ಭುತವಾಗಿದೆ. ಹೂವಿನ ಅಂಗಡಿ ಸಾವಿರ ವರ್ಷ ಬಾಳ್ಲಿ. I love you mummy. ಇಂಥದ್ದೊಂದು ಬದುಕಿನ ತಿರುವಿನಲ್ಲಿ ನಿಮ್ಮನ್ನ ಒಂದಲ್ಲ ಒಂದು ದಿನ ನೋಡೇ ನೋಡ್ತೀನಿ ಅನ್ನಿಸ್ತಾ ಇತ್ತು. You are great. ನಾನು ಈ ಆಫೀಸು, ಈ ವ್ಯಾಪಾರ ಎಲ್ಲ ಬಿಟ್ಟು ಬಂದು ನಿಮ್ಮ ಹೂವಿನ ಅಂಗಡಿ ಸೇರ್ಕೊಂಡ್ಬಿಡ್ತೀನಿ. ದಿನಕ್ಕೆ ಒಂದೇ ಒಂದು ಮೊಳ ಮಲ್ಲಿಗೆ ಸಂಬಳವಾಗಿ ಕೊಡಿ ಅಂದಳು ಶ್ರಾವಣಿ. ಅವಳ ಅಪ್ಪುಗೆಯೇ ಸಾಕು ಶ್ರಾವಣಿಯ ವಾಮ್ತ್ ಎಂತಹದ್ದು ಎಂಬುದನ್ನ ತಿಳಿಸುತ್ತಾ ಇತ್ತು. ಅದು ಇದ್ದುದರಿಂದಲೇ ಅಲ್ವಾ ಅವತ್ತಿನ ಟ್ಯಾನರಿ ರೋಡ್ನ ಶಾಂತಮ್ಮನಿಗೆ ಈ ಹುಡುಗಿ ಅಮ್ಮನಾಗಿದ್ದು, ಶಿಶಿರ್ನಂತಹ ಹುಡುಗನಿಗೆ ಗೆಳತಿಯಾಗಿದ್ದು, ಒಂದೊಂದು ಸಲ ಉಳಿದೆಲ್ಲವನ್ನು ಮರೆಸಿ ತನಗೆ ಮಗಳಾಗಿ ಬಿಡೋದು ಅನ್ನಿಸಿತು. ಪ್ರಶಾಂತಿನಿಗೆ ಮಾತನಾಡುವ ಅವಶ್ಯಕತೆಯೇ ಇಲ್ಲವೆನಿಸಿತು. ಇರಿ, ನಿಮಗೆ ದೇವತೆಗಳು ಮಾತ್ರ ಕುಡಿಯಬಹುದಾದಂತಹ ಕಾಫಿ ಮಾಡಿಕೊಡ್ತೀನಿ ಅಂದವಳೆ ಶ್ರಾವಣಿ ಚೇಂಬರಿನ ಬಾಗಿಲು ತೆಗೆದುಕೊಂಡು ಆಫೀಸಿನ ಒಂದು ಮೂಲೆಯಲ್ಲಿದ್ದ ಪ್ಯಾಂಟ್ರಿಯ ಕಡೆಗೆ ಓಡಿದಳು. ಯಾಕೋ ಅವಳು ಬಳಸಿದ ಆ ಮಾತು, ದೇವತೆಗಳು ಮಾತ್ರ ಕುಡಿಯುವಂತಹ ಕಾಫಿ, ಓಹೋ, ಪ್ರಶಾಂತಿನಿಗೆ ಅದು ಹಿಡಿಸಲಿಲ್ಲ. ನೆನಪುಗಳ ಪೆಟ್ಟಿಗೆಯಲ್ಲಿ ಯಾವುದೋ ಅಸಹನೀಯ ಕದಲಿಕೆ. ಶ್ರಾವಣಿ ಹೀಗೆ ಮಾತನಾಡ್ತಾ ಇರೋದು ಇದು ಎರಡನೇ ಸಲ. ಅವಳಿಗೆ ಆತ ಗೊತ್ತಾ? ಪ್ರಶಾಂತಿನಿ ಯೋಚನೆಗೆ ಬಿದ್ದಳು. ಆ ಮಾತಿನ ಕಹಿ ಮರೆಸಿದ್ದು ಶ್ರಾವಣಿ ತಂದಿಟ್ಟ ಕಾಫಿ. ಸಣ್ಣಗೆ ಸದ್ದು ಮಾಡುವ ಏರ್ ಕಂಡೀಷನರ್ ಯಂತ್ರದ ಮುಂದೆ ಇಬ್ಬರು ಒಂದು ಸೋಫಾದ ಮೇಲೆ ಕುಳಿತು ಕಾಫಿ ಕುಡಿದ್ರು. ನಿಜಕ್ಕೂ ದೇವತೆಗಳು ಮಾತ್ರ ಕುಡಿಯಬಹುದು ಅನ್ನುವಂತಿತ್ತು. ಪ್ರಶಾಂತಿನಿಗೆ ಇನ್ನು ಹೊರಡುವ ಅವಸರ. ತುಂಬಾ ಜನಕ್ಕೆ ಅಲ್ಲದಿದ್ರೂ ಪರಿಚಯದ ಇನ್ನಷ್ಟು ಜನಕ್ಕೆ ಆಮಂತ್ರಣ ಪತ್ರಿಕೆ ಕೊಡೋದಿದೆ. ಆದರೆ ಹೊರಡಲು ಶ್ರಾವಣಿ ಬಿಡ್ತಾ ಇಲ್ಲ. ಮೈಗೆ ಕಚ್ಚಿಕೊಂಡವಳಂತೆ ಕುಳಿತಿದ್ದಾಳೆ. ಅವಳಿಗೆ ಯಾವುದೋ ವಿಷಯವನ್ನ ಪ್ರಸ್ತಾಪಿಸುವ ಆಸೆ, ಆದರೆ ಹೇಗೆ ಪ್ರಸ್ತಾಪಿಸಬೇಕೋ ಗೊತ್ತಾಗದ ಗೊಂದಲ. ಕಡೆಗೂ ಮಾತು ತೆಗೆದೇ ಬಿಟ್ಟಳು. ಮಮ್ಮಿ, ಇನ್ವೆಸ್ಟ್ಮೆಂಟ್ಗೆ ಏನ್ ಮಾಡಿದ್ರಿ? ತುಂಬ ಅಲ್ಲದಿದ್ರೂ ಸ್ವಲ್ಪ ಹಣ ಬೇಕೇ ಬೇಕು. ಹೀಗೆಲ್ಲ ಕೇಳ್ತೀನಿ ಅಂದ್ಕೊಳ್ಬೇಡಿ. ಅಪ್ಪ ದುಡಿದದ್ದಲ್ಲದೆಯೋ ನಾನೇ ದುಡಿದ ಒಂದಷ್ಟು ದುಡ್ಡು ಅಂತ ನನ್ನ ಹತ್ರ ಇದೆ. ಅದು ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂತಾದ್ರೆ ಅದಕ್ಕಿಂತ ಸಂತೋಷ ಬೇರೆ ಏನಿದೆ? ಚಿಕ್ಕವಳು ನಾನು, ತಪ್ಪು ಮಾತಾಡಿದ್ರೆ ಕ್ಷಮಿಸ್ಬಿಡಿ. ನಿಮಗೆ ಹಣ ಕೊಡಬೇಕು ಅನ್ನಿಸ್ತಿದೆ ನನಗೆ ಅಂದುಬಿಟ್ಟಳು. ಶ್ರಾವಣಿಯ ದನಿಯಲ್ಲಿ ಸಂಕೋಚವಿತ್ತು, ಅಳುಕು ಆತಂಕಗಳಿದ್ದವು. ಆದರೆ ಅವಳು ನಿರೀಕ್ಷೆ ಮಾಡಿದಂತೆ ಪ್ರಶಾಂತಿನಿ ಇನ್ಹೇಗೋ ರಿಯಾಕ್ಟ್ ಮಾಡಲಿಲ್ಲ.
ಇದೆಲ್ಲ ಎಂಥ ತಮಾಷೆನೋ ನೋಡು ಮಗಳೇ. ಟ್ಯಾನರಿ ರೋಡ್ನಲ್ಲಿದ್ದಾಗ ಯಾರೋ ಕುಡಿಯೋಕೆ ಕಾಸು ಕೊಡದೇ ಇದ್ರೆ ಬೀದಿಲಿ ನಿಂತು ಜಗಳ ಕಾಯ್ತಾ ಇದ್ದೆ. ಇವಾಗ ಬೇಡ ಅಂದ್ರೂ ದುಡ್ಡು ಬರುತ್ತೆ. ನಿನಗೆ ಗೊತ್ತಲ್ಲ, ಇಲ್ಲಿಂದ ಒರಿಸ್ಸಾಕ್ ಹೋದೆ, ಅಲ್ಲಿ ಮಗ ದುಡ್ಡು ಕೊಟ್ಟ. ಅಲ್ಲಿಂದ ವಾರಣಾಸಿಗೆ ಹೋದೆ, ಅಲ್ಲಿ ತಂದೆಯಂತಹ ಅಪರಿಚಿತ ವೃದ್ಧ ಆಸ್ತಿನೇ ಬರೆದು ಕೊಟ್ಟ. ದೇವರು ಇನ್ಮೇಲೆ ಒಬ್ಬಂಟಿಯಾಗಿರ್ಬೇಡ ತಗೋ ಅಂತ ಗೋಮತಿನ ಕೊಟ್ಬಿಟ್ಟ. ಅಂಗಡಿ ಮಾಡ್ತೀನಿ ಅಂದ್ರೆ ಯಾರೋ ಜಾಗ ಕೊಟ್ರು. ಖಾಲಿ ಕೈಯಲ್ಲಿ ಹೋದವಳಿಗೆ ಅವ್ರು ಯಾರೋ ಬುಟ್ಟಿ ಬುಟ್ಟಿ ಹೂವ ಕೊಟ್ರು. ವಿಚಿತ್ರದ ಬದುಕು. ಇನ್ನೊಬ್ಬ ಮಗಳನ್ನು ಕೊಟ್ಟು ಡೇಲಿಯಾ ಅಂತ ಹೆಸರಿಡು ಅಂದ್ಬಿಡ್ತು. ಬರೀ ಇಸ್ಕೊಳ್ಳೋದೇ ಆಯ್ತಲ್ಲ ಮಗಳೇ. ಸದ್ಯಕ್ಕೆ ನನ್ನ ಹತ್ರ ಎಲ್ಲವೂ ಇದೆ. ಏನಾದರೂ ಬೇಕಾದ್ರೆ ನಿನ್ನನ್ನೇ ಕೇಳ್ತೀನಿ, ನನ್ನ ಮುದ್ದು ನೀನು ಅಂದು ಕಣ್ತುಂಬಿಸಿಕೊಂಡಳು. ಎಲ್ರೂ ಕೊಟ್ರು, ನೀವು ಎಲ್ರಿಂದನೂ ತಗೊಂಡ್ರಿ. ಮಗಳು ಅಂತೀರಾ, ನಾನ್ ಕೊಡಬಾರ್ದಾ? ಕೊಟ್ಟೆ ಕೊಡ್ತೀನಿ, ನಿಮಗೆ ಬೇಕಿಲ್ದಿದ್ರು ಇಟ್ಕೊಳ್ಳಿ. ಮಗಳು ಕೊಟ್ರೆ ಯಾರಾದ್ರೂ ಬೇಡ ಅಂತಾರಾ? ಶ್ರಾವಣಿ ಹಠಕ್ಕೆ ಬೀಳ್ತಾ ಇರೋದು ಸ್ಪಷ್ಟವಾಗತೊಡಗಿತು. ಸರಿನಮ್ಮ, ಹತ್ತೋ ಇಪ್ಪತ್ತೋ ಸಾವಿರ ಇಸ್ಕೊಂತೀನಿ ಅಂತ ಇಟ್ಕೋ. ನಾನು ವಾಪಸ್ ಕೊಡೋದು ಯಾವಾಗ? ಸಾಲ ತೀರ್ಸೋದು ಯಾವಾಗ ಅಂದಳು ಪ್ರಶಾಂತಿನಿ. ದಿನಕ್ಕೊಂದು ಹೂ ಕೊಟ್ಬಿಡಿ. ಶ್ರಾವಣಿಯಲ್ಲಿ ಆಸೆ ಮೊಳೆದಿತ್ತು. ಹುಚ್ಚಿ, ಮಗಳಿಗೆ ಯಾರಾದರೂ ಹೂ ಮಾರ್ತಾರಾ? ದಿನ ಬಂದು ಹೋಗು, ಹೂ ಮುಡಿಸ್ ಕಳಿಸ್ತೀನಿ. ಈ ವಿಷಯದಲ್ಲಿ ಹಠ ಮಾಡಬೇಡ. ನಿನ್ನ ದುಡ್ಡು ನಿನ್ನ ಪ್ರೀತಿ ನನ್ನ ಪಾಲಿಗೆ ಎರಡೂ ಒಂದೇ. ಟ್ಯಾನರಿ ರೋಡ್ ಶಾಂತಮ್ಮನನ್ನ ಹೂವಿನ ಅಂಗಡಿಯ ಪ್ರಶಾಂತಿನಿಯನ್ನಾಗಿ ಮಾಡ್ದೋಳೆ ನೀನು. ನಿನ್ನ ಸಾಲ ತುಂಬಾ ದೊಡ್ಡದಿದೆ, ತೀರಿಸೋಕೆ ಮುಂದಿನ ಜನ್ಮದಲ್ಲಿ ನಿನ್ನ ಹೊಟ್ಟೆಯಲ್ಲಿ ಮಗಳಾಗಿ ಹುಟ್ಟುತ್ತೀನಿ ಅಂದವಳೆ ಶ್ರಾವಣಿಯನ್ನ ಎಳೆದು ಕೆನ್ನೆಗೊಂದು ಮುತ್ತು ಕೊಟ್ಟು ಚೇಂಬರ್ನಿಂದ ಹೊರಬಿದ್ದು ನಡೆದೇ ಬಿಟ್ಟಳು ಪ್ರಶಾಂತಿನಿ. ತಾಕಿ ಹೋದ ಹೂವೊಂದು ತನ್ನ ಪರಿಮಳವನ್ನ ಕೆನ್ನೆಯ ಮೇಲೆ ಶಾಶ್ವತವಾಗಿ ಬಿಟ್ಟು ಹೋಗಿದೆ ಅನಿಸಿತು ಶ್ರಾವಣಿಗೆ. ಕುಳಿತಲ್ಲಿಂದ ಕದಲಲಾಗದೆ ತುಂಬ ಹೊತ್ತು ಕುಸಿದೇ ಇದ್ದಳು. ಆದರೆ ಆ ಮನೆ ಹತ್ತಿರವಾದಂತೆಲ್ಲ ಪ್ರಶಾಂತಿನಿಗೆ ಆಟೋದಲ್ಲಿ ಕೂಡಲಾಗದೆನಿಸತೊಡಗಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಇನ್ನು ಕೊಂಚ ದೂರದಲ್ಲಿದೆ ಮನೆ. ರಣಬಿಸಿಲ ಮಧ್ಯಾಹ್ನದಲ್ಲಿ ಬರುತ್ತಿದ್ದಾಳೆ. ಯಾಕೋ ನಡುಕ, ಬರಕೂಡದಿತ್ತೇನೋ ಎಂಬ ಭಾವ. ಇದೇ ಮನೆಗಲ್ವೇ ತಾನು ಕೈಗೂಸು ಶಿಶಿರನನ್ನ ಎತ್ತಿಕೊಂಡು ಬಂದು ತಲುಪಿದ್ದು?
ಹೊರಬೀಳೋ ಹೊತ್ತಿಗೆ ಶಿಶಿರ್ಚಂದ್ರನೇ ಕಳೆದು ಹೋಗಿದ್ದ. ಈ ಮನೆಯಲ್ಲಿ ಕಳೆದದ್ದು ಎಷ್ಟು ರಾತ್ರಿ, ಎಷ್ಟು ಹಗಲು, ಎಷ್ಟು ಬದುಕು, ಎಷ್ಟು ಕನಸು. ಕಳೆದ ಯಾವುದಕ್ಕೂ ಲೆಕ್ಕ ಸಿಗ್ತಾ ಇಲ್ಲ. ಈ ಮನೆಯಿಂದ ಹೊರಬಿದ್ದವರೇ ಕಡಿಮೆ, ಇದ್ದವರು ತನಗಿವತ್ತು ಗುರುತು ಸಿಗ್ತಾರಾ? ಇದೊಂದು ಮನೆಗೆ ಇನ್ವಿಟೇಷನ್ನು ಕೊಡದೇನೆ ಇರಬಹುದಾಗಿತ್ತು. ಆದರೂ ಮನಸ್ಸು ಒಪ್ಪಲಿಲ್ಲ. ಇದು ತಪ್ಪು ಮಾಡಿಸಿತೋ ಒಳ್ಳೆಯದನ್ನು ಮಾಡಿಸ್ತೋ, ಅಷ್ಟು ವರ್ಷ ಅನ್ನವನ್ನಂತೂ ತಪ್ಪದೆ ಹಾಕಿತು ನನಗೂ ಶಿಶಿರನಿಗೂ. ಕೊನೆಯ ಬಾರಿಗೆ ಅದರ ಹೊಸ್ತಿಲು ತುಳಿದು ಹಿಂತಿರುಗಿ ಬಿಡೋಣ. ಉಳಿದ ಯಾರಿಗೋಸ್ಕರ ಅಲ್ಲದಿದ್ದರೂ ಮನೆಯ ಯಜಮಾನತಿ ಲಕ್ಷ್ಮೀದೇವಮ್ಮನಿಗೋಸ್ಕರ. ಹಾಗಂದುಕೊಂಡೆ ಆಟೋ ಇಳಿದು ಹೋಗಿ ಮನೆಯ ಕದ ಬಡಿದಳು. ಇಂತಹ ಮನೆಗಳಿಗೆ ಒಳಗಿನಿಂದ ಚಿಲಕ ಹಾಕಿರೋದಿಲ್ಲ ಎಂಬುದು ನೆನಪಾಯಿತು. ಬಿಚ್ಚಿಕೊಂಡ ಬಾಗಿಲ ಮುಂದೆ ವರಾಂಡಾದಲ್ಲಿ ಗಿರಾಕಿಯೊಬ್ಬ ಆಗಷ್ಟೇ ಚಿಕ್ಕ ವಯಸ್ಸಿನ ಹುಡುಗಿಯೊಬ್ಬಳನ್ನ ಉಂಡು ಬಂದು ದಣಿವಾರಿಸಿಕೊಳ್ಳುತ್ತಿದ್ದ. ಹುಡುಗಿ ಭಕ್ಷಿಸಿಗಾಗಿ ಗೋಗರಿಯುತ್ತಿದ್ದಳು. ಅಸಹ್ಯವೆನಿಸಿತು ಪ್ರಶಾಂತಿನಿಗೆ. ಒಳಕೋಣೆಯಲ್ಲಿ ಮಲಗಿರ್ತಾಳೆ ಲಕ್ಷ್ಮೀದೇವಮ್ಮ. ಅಲ್ಲಿಗೆ ಹೋಗಿ ಕಾರ್ಡ್ ಕೊಟ್ಟು ಬಿಟ್ಟರಾಯಿತು ಅಂದುಕೊಂಡು ಒಳಕೋಣೆ ಹೊಕ್ಕಳು. ಗಪ್ಪನೆ ಮೂಗಿಗೆ ರಾಚಿತು ದುರ್ವಾಸನೆ. ಮನುಷ್ಯ ದೇಹಕ್ಕೆ ಒಂದು ಇಷ್ಟಿಷ್ಟೇ ಕೊಳೆಯುತ್ತಿರುವ ವಾಸನೆ ಅದು. ಒಳಕೋಣೆಯ ಕತ್ತಲಲ್ಲಿ ಯಾವುದೂ ಸ್ಪಷ್ಟವಾಗಿ ಕಾಣ್ತಾ ಇರಲಿಲ್ಲ. ವಾಸನೆ ಮಾತ್ರ ಅಸಹನೀಯವಾಗಿತ್ತು. ಇದ್ದ ಒಂದೇ ಕಿಟಕಿ ಮುಚ್ಚಿಬಿಟ್ಟಿದ್ದರು. ಕೋಣೆಯ ಮಧ್ಯದಲ್ಲಿ ಲಕ್ಷ್ಮೀದೇವಮ್ಮನ ಅದೇ ದೊಡ್ಡ ಪಲ್ಲಂಗ. ತುಂಬಾ ಕತ್ತಲು ಕತ್ತಲು. ಮಂಚದ ಮಧ್ಯದಲ್ಲಿ ಮಲಗಿರೋದು ಅವಳೇನಾ? ಕಣ್ಣು ನಂಬಲಿಲ್ಲ. ಮೂಗಿನಲ್ಲಿದ್ದ ವಜ್ರದ ಮೂಗುತಿ ಆ ಕತ್ತಲಲ್ಲೂ ಸಣ್ಣಗೆ ಹೊಳೆಯುತ್ತಿದ್ದುದನ್ನ ತಾನು ಗುರುತಿಸಿದ್ದು ಬಿಟ್ಟರೆ ಅಲ್ಲಿ ಮಲಗಿರೋದು ಲಕ್ಷ್ಮೀದೇವಮ್ಮನೇ ಎಂದು ನಂಬಲು ಬೇರೆ ಯಾವುದೇ ಪುರಾವೆಗಳೇ ಇರಲಿಲ್ಲ. ಬಾಗಿಲಲ್ಲಿ ತುಯ್ಯುತ್ತಾ ನಿಂತ ಪ್ರಶಾಂತಿನಿಯ ಬಳಿಗೆ ಇನ್ನೊಂದು ಕೋಣೆಯಿಂದ ಎದ್ದು ಬಂದವಳು ಲಕ್ಷ್ಮೀದೇವಮ್ಮನ ಹಿರಿಮಗಳು ರುಕ್ಮಿಣಿ. ತನಗಿಂತ ಚಿಕ್ಕವಳು, ವಿಪರೀತ ದಪ್ಪವಾಗಿದ್ದಾಳೆ. ಅಮ್ಮನಿಗೆ ಮಾತು ಬಿದ್ದು ಹೋಗಿವೆ, ಮೈ ನವೀತಿದೆ, ದಿನಕ್ಕೆ ಎಪ್ಪತ್ತೆಂಬತ್ತು ಭೇದಿ, ಏನೂ ತಿಳಿಯೋದಿಲ್ಲ. ಇವತ್ತೋ ನಾಳೆನೋ ಬರಿಗೈಲಿ ಮುಟ್ಟಬಾರ್ದು ಅಂತಾರೆ ಡಾಕ್ಟ್ರು, ಗೊತ್ತಲ್ಲ ನಿಂಗೆ. ತಾಯಿಯ ರೋಗದ ಬಗ್ಗೆ ವಿವರಣೆ ನೀಡತೊಡಗಿದಳು ರುಕ್ಮಿಣಿ. ಯಾಕೋ ಪ್ರಶಾಂತಿನಿಗೆ ಬೇಗ ಹೋಗಿ ಗೋಮತಿಯನ್ನ ಅವಚಿಕೊಂಡು ಸ್ವಲ್ಪ ಹೊತ್ತು ಸುಮ್ಮನೆ ಕೂತು ಬಿಡಬೇಕು ಅನ್ನಿಸ್ತಾ ಇತ್ತು. ಮನಸ್ಸು ಏನನ್ನೋ ಊಹಿಸಿಕೊಳ್ಳುತ್ತದೆ. ತುಸು ಹೊತ್ತಿನ ನಂತರ ಲಕ್ಷ್ಮೀದೇವಮ್ಮನ ಕಾಲ ಬಳಿ ಮಂಚದ ಮೇಲೆ ಕಾರ್ಡು ಇರಿಸಿ ರುಕ್ಮಿಣಿಯೊಂದಿಗೆ ಮಾತನಾಡದೆ ಈಚೆಗೆ ಬಂದುಬಿಟ್ಟಳು. ಎದ್ದು ಹೋದ ಗಿರಾಕಿಯ ಜಾಗದಲ್ಲೇ ಸುಸ್ತಾದವಳಂತೆ ಕುಸಿದು ಕುಳಿತಿತ್ತು ಚಿಕ್ಕ ವಯಸ್ಸಿನ ಹುಡುಗಿ. ಪ್ರಶಾಂತಿನಿಯ ಕರುಳು ಕಿವುಚಿದವು. ಆ ಮನೆಯ ಕಡೆಗೆ ಇನ್ನು ತಿರುಗಿಯೂ ನೋಡಬೇಕಿಲ್ಲ ಅನ್ನಿಸಿ ಆಟೋ ಹತ್ತಿಬಿಟ್ಟಳು.
ಒಳಮನೆಯಲ್ಲಿ ಕ್ಷೀಣ ಕೂಗೊಂದನ್ನ ಹೊರಡಿಸೋದ್ರೊಂದಿಗೆ ಮನೆಯ ಒಡತಿ ಲಕ್ಷ್ಮೀದೇವಮ್ಮ ಪ್ರಾಣ ಬಿಟ್ಟಳು ಎಂಬ ಸಂಗತಿ ಅವಳಿಗಾಗಲಿ, ಅವಳನ್ನ ಬೀಳ್ಕೊಡಲು ಬಾಗಿಲಿಗೆ ಬಂದ ರುಕ್ಮಿಣಿಗಾಗ್ಲಿ ಗೊತ್ತೇ ಆಗಲಿಲ್ಲ. ಹಾಗೆ ಹಾಗೆ ಮುಗಿದು ಹೋಗಿದ್ದಳು ಲಕ್ಷ್ಮೀದೇವಮ್ಮ. ಮುಂದೆ ಏನಾಯ್ತು ಕೇಳೋಣ.